ರವಿಗೆ ರಾಹುವಿನ ದೃಷ್ಟಿ ಇರುವುದರಿಂದ ಸಂತಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ದಯವಿಟ್ಟು ಧರ್ಮ ಪ್ರಕಾರದಲ್ಲಿ, ಧರ್ಮ ಮಾರ್ಗದಲ್ಲಿ ನೀವು ಹೋದರೆ ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಶನಿಯ ಅನುಗ್ರಹದಿಂದಾಗಿ ಸಾಕಷ್ಟು ಒಳ್ಳೆಯ ಫಲವನ್ನು ಪಡೆಯುವಂಥ ಎಲ್ಲ ಯೋಗ ಯೋಗ್ಯತೆ ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ದೇವರ ಅನುಗ್ರಹ ಎಷ್ಟು ಮುಖ್ಯವೋ ಪಿತೃದೇವತೆಗಳ ಅನುಗ್ರಹವೂ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸೆಪ್ಟೆಂಬರ್ ಏಳು ರಾಹುಗ್ರಸ್ಥ ಚಂದ್ರಗ್ರಹಣ ನಡೆಯುವುದರಿಂದ ಮೇಷರಾಶಿಗೆ ಪ್ರಧಾನವಾಗಿ ಯಾವ ರೀತಿಯಾದಂಥ ಶುಭ ಫಲಗಳಿದೆ, ಅಶುಭ ಫಲಗಳಿದೆ ಅಂತ ಹೇಳೋದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಶುಭ ಫಲಗಳಿಗಿಂತಲೂ ಜಾಸ್ತಿ ಅಶುಭ ಫಲಗಳು ಜಾಗೃತ ಇರಬೇಕಾದಂಥ ವ್ಯವಸ್ಥೆಗಳೇ ಜಾಸ್ತಿ ಇರ್ತಕ್ಕಂಥದ್ದು. ಪ್ರಧಾನವಾಗಿ ಐದನೇ ಸ್ಥಾನದಲ್ಲಿರ್ತಕ್ಕಂತಹ ರವಿಗೆ ರಾಹುವಿನ ದೃಷ್ಟಿ ಇರುವುದರಿಂದ ಸಂತಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಗರ್ಭಾಶ್ರಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಮಕ್ಕಳು ನಮ್ಮ ಮಾತನ್ನು ಕೇಳದೇ ಇರುವಂತಹ ಪರಿಸ್ಥಿತಿಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾವ ಕೆಲಸ ಕಾರ್ಯಗಳಲ್ಲಿರಬಹುದು, ವಿದ್ಯಾಭ್ಯಾಸದ ವ್ಯವಸ್ಥೆಗಳಿರಬಹುದು, ಇಂಥ ಒಂದು ನಿರ್ದೇಶನದಲ್ಲಿ ಹೋಗಬೇಕು ಅಂತ ಹೇಳುವಂತಹ ಮಾರ್ಗದರ್ಶನವನ್ನು ಕೊಟ್ಟರೂ ಕೂಡ ಅದಕ್ಕೆ ತದ್ವಿರುದ್ಧವಾಗಿಯೇ ಹೋಗುವಂಥ ವ್ಯವಸ್ಥೆಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ರಾಹು ತಾನು ನಿತ್ತ ಮನೆಗಿಂತ ಹೆಚ್ಚು ನೋಡುವಂತಹ ಮನೆಯನ್ನು ಹಾಳು ಮಾಡುವಂಥದ್ದು ಜಾಸ್ತಿ. ಪಾಪಗ್ರಹನಾಗಿರ್ತಾನೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಐದನೇ ಸ್ಥಾನವನ್ನು ಸಂತಾನ, ಮನಸ್ಸು, ಯೋಚನೆ ಎಲ್ಲ ವಿಚಾರಗಳನ್ನು ಚಿಂತನೆ ಮಾಡುವಂಥ ಸ್ಥಾನ ಆಗಿರೋದ್ರಿಂದ ಆ ಒಂದು ಸ್ಥಾನಕ್ಕೆ ಶತ್ರುಗ್ರಹಣ ಅಥವಾ ಪಾಪಗ್ರಹನ ದೃಷ್ಟಿ ಬಿದ್ದಾಗ ಎಲ್ಲ ವ್ಯವಸ್ಥೆಗಳ ಹಾಳಾಗುತ್ತೆ. ಈ ಒಂದು ದಾರಿಯಲ್ಲಿ ಹೋಗಬೇಕು ಅಥವಾ ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಈ ಒಂದು ಗುರಿಯನ್ನು ಇಟ್ಕೊಂಡಿದ್ದೇವೆ ಅದನ್ನು ತಲುಪಬೇಕು ಅಂತ ಹೇಳುವಂಥ ಹಠದಲ್ಲಿದ್ದರೂ ಕೂಡ ಆ ಒಂದು ವ್ಯವಸ್ಥೆಗಳೇ ಹಾಳಾಗುವಂಥ ಸಾಧ್ಯತೆಗಳಿರುತ್ತೆ. ಮನಸ್ಸಿಗೆ ಯಾವತ್ತೂ ಕೂಡ ನೆಗೆಟಿವ್ ಆಗಿರ್ತಕ್ಕಂಥ ಆಲೋಚನೆಗಳೇ ಜಾಸ್ತಿ ಬರುತ್ತೆ. ಜೀವನವೇ ಸಾಕು ಅಂತ ಹೇಳುವಷ್ಟು ಕೂಡ ಯೋಚನೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿರಬಹುದು, ವ್ಯವಹಾರಗಳಲ್ಲಿರಬಹುದು, ನಾನಿರುವಂಥ ಸ್ಥಾನಮಾನಗಳಿರಬಹುದು, ಏನೇ ಇದ್ದರೂ ಕೂಡ ಏನು ಇಲ್ಲ ಅಂತ ಹೇಳುವಂತಹ ಪರಿಸ್ಥಿತಿಗಳು ಕೂಡ ಎದುರಾಗುವಂಥ ಸಾಧ್ಯತೆಗಳಿರುತ್ತೆ. ನಮ್ಮವರೇ ನಮಗೆ ಎದುರು ಮಾತುಗಳನ್ನಾಡುವಂಥದ್ದಿರಬಹುದು, ನಮ್ಮ ವಿರುದ್ಧ ಕೆಲವಷ್ಟು ಷಡ್ಯಂತ್ರಗಳನ್ನು ಮಾಡುವಂತಹ ವ್ಯವಸ್ಥೆಗಳು ಕೂಡ ಆರನೇ ಸ್ಥಾನದಲ್ಲಿರ್ತಕ್ಕಂತಹ ಕುಜನಿಂದಾಗಿ ಬರ್ತಕ್ಕಂಥದ್ದಿದೆ. ಕುಜನಿಗೆ ರಾಹುವಿನ ಶನಿಯ ತತ್ವ ಇರುವುದರಿಂದ ಶನಿ ದೃಷ್ಟಿ ಬರುವಂಥದ್ದು ಮಂದಾರ ಯೋಗವನ್ನು ಹೇಳುತ್ತೆ. ಮಂದಾರ ಯೋಗೆ ಲಕುಟಾಸಿ ಘಾತಃ, ಪೆಟ್ಟಾಗುವಂಥ ಸಾಧ್ಯತೆಗಳು, ಶತ್ರುಗಳಿಂದ ಉಪದ್ರವಗಳು, ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಕುಜನ ಒಂದು ವ್ಯವಸ್ಥೆಗಳು ರಾಹುವಿನ ಯುತಿ ಬಂದಾಗ ವಿರೋಧಗಳು ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಇಷ್ಟು ದಿವಸ ಯಾವುದೇ ಶತ್ರುಗಳಿರಲಿಲ್ಲ ಅಥವಾ ಯಾರು ನಮ್ಮನ್ನು ವಿರೋಧ ಮಾಡುವವರು ಇರಲಿಲ್ಲ ಅಂತಾದರೂ ಕೂಡ ಈ ಒಂದು ಗ್ರಹಣದ ಪ್ರಭಾವದಿಂದಾಗಿ ನಿಮ್ಮ ಮೇಲೆ ಕೆಲವಷ್ಟು ಶತ್ರುತ್ವಗಳು ತನ್ನಿಂದ ತಾನಾಗಿಯೇ ನಮಗೇ ಗೊತ್ತಿಲ್ಲದೇನೆ ಉದ್ಭವ ಆಗುವಂಥ ಸಾಧ್ಯತೆಗಳಿರುತ್ತೆ. ಮಾಡುವಂಥ ಕೆಲಸ ಕಾರ್ಯದಲ್ಲಿಯೂ ಕೂಡ ಅನಾವಶ್ಯಕವಾಗಿ ಅಪವಾದಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅನಾವಶ್ಯಕವಾಗಿ ಶತ್ರುಗಳು ನಮಗೆ ಉಪದ್ರವಗಳನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಋಣಗಳು ಜಾಸ್ತಿ ಆಗುತ್ತೆ. ಒಂದಕ್ಕೆ ಹತ್ತರಷ್ಟು ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿಗಳು ಬರುತ್ತೆ. ನಿಮ್ಮ ಕೆಲವಷ್ಟು ಮೌಲ್ಯಯುತವಾಗಿರ್ತಕ್ಕಂಥ ಅಂದರೆ ಬೆಲೆ ಬಾಳುವಂಥ ವಸ್ತುಗಳು ಕಳ್ಳತನ ಆಗುವಂಥ ಸಾಧ್ಯತೆ ಇರುತ್ತೆ. ಚೌರ್ಯತ್ವಂ, ದಾಸತ್ವಂ. ದಾಸತ್ವ ಅಂತಂದರೆ ನನಗೆಲ್ಲ ಸ್ಥಾನ ಇದೆ, ಮಾನ ಇದೆ, ವಿದ್ಯೆ ಇದೆ, ಯೋಗ ಇದೆ, ಯೋಗ್ಯತೆ ಇದೆ, ಯಾರದ್ದೋ ಕೈ ಕೆಳಗಡೆ ಕೆಲಸ ಮಾಡಬೇಕಾದ ಪರಿಸ್ಥಿತಿಗಳು ಬಂದು ಒದಗುವಂಥ ಸಾಧ್ಯತೆಗಳು ಕೂಡ ಈ ಒಂದು ಸಂದರ್ಭದಲ್ಲಿರೋದ್ರಿಂದ ಸಾಕಷ್ಟು ಯೋಚನೆಯಿಂದ, ಜಾಗ್ರತೆಯಿಂದ, ವಿವೇಚನೆಯಿಂದ ಮುಂದುವರಿಬೇಕಾದಂಥ ಅವಶ್ಯಕತೆಗಳು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಲಾಭಸ್ಥಾನದಲ್ಲಿರ್ತಕ್ಕಂತಹ ರಾಹುವು ಪ್ರಧಾನವಾಗಿ ನಿಮ್ಮ ಒಂದು ವ್ಯವಹಾರಗಳಲ್ಲಿರಬಹುದು, ಉದ್ಯೋಗದಲ್ಲಿರಬಹುದು, ಬರ್ತಕ್ಕಂಥ ಲಾಭಾಂಶಗಳಿರಬಹುದು. ಆ ಒಂದು ವ್ಯವಸ್ಥೆಗಳಲ್ಲಿ ನಿಮ್ಮ ಯೋಚನೆ ಅಥವಾ ನಿಮ್ಮ ವಿವೇಚನೆ ಅಥವಾ ನಿಮ್ಮ ಒಂದು ಸರ್ಕಲ್ ಆಗಿರಬಹುದು, ಇಲ್ಲೀಗಲ್ ಆಗಿರ್ತಕ್ಕಂಥ ಆ್ಯಕ್ಟಿವಿಟಿಗಳ ಬಗ್ಗೆ ವಿವೇಚನೆಗಳು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಅನಗತ್ಯವಾಗಿ ಕೆಲವಷ್ಟು ಅಪವಾದಗಳನ್ನು ಕೂಡ ನೀವು ಹೊರುವಂಥ ಸಾಧ್ಯತೆ ಈ ಒಂದು ಸಂದರ್ಭದಲ್ಲಿರುತ್ತೆ. ದಯವಿಟ್ಟು ಧರ್ಮ ಪ್ರಕಾರದಲ್ಲಿ, ಧರ್ಮ ಮಾರ್ಗದಲ್ಲಿ ನೀವು ಹೋದರೆ ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಶನಿಯ ಅನುಗ್ರಹದಿಂದಾಗಿ ಸಾಕಷ್ಟು ಒಳ್ಳೆಯ ಫಲವನ್ನು ಪಡೆಯುವಂಥ ಎಲ್ಲ ಯೋಗ ಯೋಗ್ಯತೆ ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಇಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿರತಕ್ಕಂಥ ನಿಮ್ಮ ಒಂದು ಹೆಸರಿಗಿರ್ತಕ್ಕಂತಹ ಗೌರವ ಇರಬಹುದು, ಸ್ಥಾನಕ್ಕಿರ್ತಕ್ಕಂಥ ಗೌರವಗಳಿರಬಹುದು, ಎಲ್ಲ ನಷ್ಟ ಆಗುವಂಥ ಸಾಧ್ಯತೆಗಳಿರುತ್ತೆ. ಬಹಳ ವಿವೇಚನೆಯಿಂದ ಮುಂದುವರಿಬೇಕಾದಂಥ ಅಂಶಗಳಿರ್ತಕ್ಕಂಥದ್ದು. ವಯೋವೃದ್ಧರೆಲ್ಲರೂ ಕೂಡ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿಗೆ ಗಮನವನ್ನು ಕೊಡಬೇಕಾದಂಥ ಅವಶ್ಯಕತೆಗಳಿರೋದ್ರಿಂದ ಸಾಕಷ್ಟು ಅವರ ವಿಚಾರಗಳ ಬಗ್ಗೆ ಗಮನ ಇಟ್ಟು ವೈದ್ಯಕೀಯ ತಪಾಸಣೆಗಳನ್ನು ನಿರ್ಲಕ್ಷ್ಯ ಮಾಡದೇನೆ ಮುಂದುವರಿಸ್ಕೊಂಡು ಬಂದರೆ ಒಳ್ಳೆಯ ಫಲವನ್ನು ಕಾಣುವಂಥ ಎಲ್ಲ ಅವಕಾಶಗಳಿರುತ್ತೆ. ಪ್ರಧಾನವಾಗಿ ಮೇಷರಾಶಿಗೆ ಕರ್ಮಸ್ಥಾನಾಧಿಪತಿಯೂ ಅದೇ ರೀತಿ ಲಾಭಾಧಿಪತಿಯು ಶನೇಶ್ವರ ಸ್ವಾಮಿಯೇ ಆಗಿರೋದ್ರಿಂದ ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ವ್ಯಯಭಾವದಲ್ಲಿರುವಂಥ ಶನಿಯಿಂದಾಗಿ ನೀವು ಮಾಡುವಂಥ ಉದ್ಯೋಗದಲ್ಲಿರಬಹುದು ಅಥವಾ ಲಾಭಾಂಶದ ವಿಚಾರಗಳಲ್ಲಿರಬಹುದು ಬಹಳಷ್ಟು ಎಚ್ಚರಿಕೆಯಿಂದಿರಬೇಕಾದಂಥ ಒಂದು ಸಮಯ ಆಗಿರ್ತದೆ. ಧರ್ಮ ಪ್ರಕಾರವಾಗಿ, ನ್ಯಾಯ ಪ್ರಕಾರವಾಗಿ ನಿಮ್ಮ ಒಂದು ದುಡಿಮೆಯಲ್ಲಿರಬಹುದು ಅಥವಾ ಲಾಭದಲ್ಲಿರಬಹುದು, ನಿಮ್ಮ ವ್ಯವಸ್ಥೆಗಳನ್ನು ಮಾಡಿಕೊಂಡ್ರೆ ನಿಮ್ಗೆ ಬಹಳಷ್ಟು ಅನುಕೂಲವನ್ನು ಕೊಡುತ್ತೆ. ಅದಲ್ಲ ಬೇರೆ ರೀತಿಯಾದಂಥ ದಾರಿ ನಿಮಗೆ ಕಾಣ್ತಾ ಇದೆ ಅಥವಾ ಅದೇ ವಿಚಾರಗಳು ನಿಮಗೆ ಸಿಗ್ತಾ ಇದೆ ಅಥವಾ ಅದರಲ್ಲೇ ನೀವು ಮುಂದುವರಿತಾ ಇದ್ದೀರಿ ಅಂತಾದರೆ ಸಾಕಷ್ಟು ನಷ್ಟವನ್ನು, ಅದೇ ರೀತಿಯಾಗಿ ಗೌರವಕ್ಕೆ ಹಾನಿಯನ್ನು, ಸಾಕಷ್ಟು ಜೀವನದಲ್ಲಿ ಲಾಸನ್ನು ಕೂಡ ಕಾಣುವಂಥ ಸಾಧ್ಯತೆಗಳಿರೋದ್ರಿಂದ ವಾರಕ್ಕೊಮ್ಮೆ ಆದರೂ ಕೂಡ ಶನಿಯ ಒಂದು ಅನುಗ್ರಹಕ್ಕೋಸ್ಕರವಾಗಿ, ಯಾಕೆಂತಂದರೆ ಶನಿಯ ಅನುಗ್ರಹ ಗುರುವಿನ ಮನೆಯಲ್ಲಿರ್ತಕ್ಕಂಥದ್ದು. ಸ್ವಂತ ಪ್ರತ್ಯಯಿತೋ ನರೇಂದ್ರ ಭವನೆ ಸತ್ಪುತ್ರ ಜಾಯಾಧನೋ ಜೀವಕ್ಷೇತ್ರಗತೆ ಅರ್ಕಜೆ ಪುರ ಬಲ ಗ್ರಾಮಗ್ರ ನೇತಾಧವ ಅಂತ ಹೇಳುತ್ತೆ. ಅಧಿಕಾರ, ರಾಜಯೋಗ, ಅದೇ ರೀತಿಯಾಗಿ ರಾಜ ಸನ್ಮಾನಗಳು, ಸೌಲಭ್ಯಗಳು, ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನುಕೂಲಗಳೆಲ್ಲವೂ ಕೂಡ ಸಿಗುತ್ತೆ. ಯಾಕೆಂದರೆ ರವಿ ಪಂಚಮ ಸ್ಥಾನದಲ್ಲಿ ನಿಮ್ಮ ರಾಶಿಗೆ ಉಚ್ಚಾವಕಾಶಪತಿಯಾಗಿ ನಿಂತಿರುವಂಥದ್ದು. ಸ್ವಲ್ಪ ಕರ್ಮದೋಷಗಳನ್ನು ಕಳ್ಕೊಳ್ಬೇಕಾಗತ್ತೆ. ಪಿತೃಪಕ್ಷ ಬರುವುದರಿಂದಾಗಿ ಪಿತೃಗಳ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಪಿತೃದೋಷಗಳ ಅಥವಾ ಪಿತೃ ಶಾಪಗಳ ಅಥವಾ ಪಿತೃದೇವತೆಗಳ ಅನುಗ್ರಹವನ್ನು ನೀವು ಪಡಿಬೇಕಾಗತ್ತೆ. ಶಾಪ ವಿಮೋಚನೆ ಆಗಬೇಕಾಗತ್ತೆ. ದೇವರ ಅನುಗ್ರಹ ಎಷ್ಟು ಮುಖ್ಯವೋ ಪಿತೃದೇವತೆಗಳ ಅನುಗ್ರಹವು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಶನಿಯ ಅನುಗ್ರಹವು ಧರ್ಮ ಕರ್ಮ ಕಾರ್ಯಗಳಲ್ಲಿ ನಡೆದಾಗ ಮಾತ್ರ ನಿಮಗೆ ಸಿಗಲಿಕ್ಕೆ ಅನುಕೂಲ ಆಗುತ್ತೆ. ಸಾಕಷ್ಟು ರೀತಿಯಾದಂಥ ಧರ್ಮ ಕಾರ್ಯಗಳಲ್ಲಿ ನಡೀಲಿಕ್ಕೆ ಅನುಕೂಲ ಆಗುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿ. ವಾರಕ್ಕೊಮ್ಮೆ ಶನಿವಾರದ ದಿವಸ ಶನೀಶ್ವರ ಸ್ವಾಮಿಗೆ ಸ್ವಲ್ಪ ಎಳ್ಳೆಣ್ಣೆಯನ್ನು ತಲೆಗೆ ನಿವಾಳಿಸ್ಬಿಟ್ಟು ಸಾನ್ನಿಧ್ಯಕ್ಕೆ ಸಮರ್ಪಣೆ ಮಾಡೋದ್ರಿಂದ ನಿಮಗೆ ಬರುವಂತಹ ಸಕಲ ಸಂಕಷ್ಟಗಳು ಅಥವಾ ಅರಿಷ್ಟಗಳು, ಅಪವಾದಗಳು, ನಿಂದನೆಯ ಮಾತುಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ಸಾಕಷ್ಟು ಒಳ್ಳೆಯ ಫಲಗಳನ್ನು ಪಡೀಲಿಕ್ಕೆ, ಅದೇ ರೀತಿಯಾಗಿ ಒಳ್ಳೆಯ ಫಲಗಳು ಸಾಕಷ್ಟಿದೆ. ನಿಮ್ಗೆ ಅನುಭವಕ್ಕೆ ಅನುಭವಿಸುವಾಗ ಗೊತ್ತಾಗುತ್ತೆ, ಅದನ್ನು ನಾವು ಹೇಳಬೇಕಾದಂಥ ಅವಶ್ಯಕತೆಗಳಿಲ್ಲ. ಒಂದು ದೈವಜ್ಞಾನ ಆಗಿರ್ತಕ್ಕಂಥ ನೆಲೆಯಲ್ಲಿ ನಿಮಗೆ ಬರ್ತಕ್ಕಂಥ ಎಚ್ಚರಿಕೆಯ ವಿಚಾರಗಳನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಒಳ್ಳೆಯ ಅನುಕೂಲ ಸೌಲಭ್ಯಗಳು ನನ್ನ ಉಪಾಸನಾ ಮೂರ್ತಿಗಳಾಗಿರ್ತಕ್ಕಂಥ ಮೂಕಾಂಬಿಕೆ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಸದಾಕಾಲ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ, ಶುಭಂ ಭೂಯಾತ್.